ಹಲೋ ಫ್ರೆಂಡ್ಸ್, ಇವತ್ತು ನಮ್ಮ ಮನೆಯ ಒಂದು ಪುಟ್ಟ ಗಾರ್ಡನ್ ನಿಮಗೆ ತೋರಿಸ್ತೇನೆ ನೋಡಿ. ಇದು ನಾನು ನಂದಿ ಬಟ್ಟಲ್ ಹೂವು ಅಂತ ಹೇಳ್ತಾರೆ. ಅದೇ ನೋಡಿ ಗೌರಿ ಹೂವು ಗಿಡ. ಈ ನಂದಿ ಬಟ್ಟಲು ಶಿವನಿಗೆ ತುಂಬ ಪ್ರೀತಿ ಅಂತ ಹೇಳ್ತೇವೆ. ವೈಟ್ ಕಲರ್ ಚಿಕ್ಕ ಚಿಕ್ಕ ಹೂವು ಆಗ್ತದೆ ನೋಡಿ. ಇದು ನಮ್ಮ ವೀಳ್ಯದೆಲೆ ಎಲೆ, ಇದು ತುಂಬ ಚಿಗುರು ಎಲೆ ಇದೆ. ಇದೆ ಗೌರಿ ಹೂವು ಅಂದರೆ ಇದೆ. ಇದರಲ್ಲಿ ಕಲರ್ ಕಲರ್ ಹೂಗಳು ಬರ್ತವೆ. ಇದು ಪಿಂಕ್ ಅಷ್ಟೇ ಇರೋದು, ತುಂಬ ಕಲರ್ ನಾನು ನೋಡಿದ್ದೇನೆ ಬೇರೆ ಕಡೆ. ನಮ್ಮಲ್ಲಿ ಜಾಸ್ತಿ ಗಿಡ ಇರೋದು ದಾಸವಾಳ. ದೇವರಿಗೆ ಮುಡಿಸ್ಲಿಕ್ಕೆ ಒಳ್ಳೆಯದಾಗ್ತದಲ್ಲ ಡೈಲಿ ಅಂಥೇಳಿ. ನೋಡಿ ಕರಿ ತುಳಸಿ, ಇದು ಒಂದು ಮೆಡಿಸಿನಲ್ ಪ್ಲ್ಯಾಂಟ್. ಕಫ ಎಲ್ಲ ಇರುವಾಗ ಅದರ ರಸ ಎಲ್ಲ ಕೊಡ್ತಾರೆ ಚಿಕ್ಕ ಮಕ್ಕಳಿಗೆಲ್ಲ. ನೋಡಿ ಇದು ಗುಲಾಬಿ, ಪಿಂಕ್ ಕಲರ್ ಗುಲಾಬಿ, ದೊಡ್ಡ ಗುಲಾಬಿ. ಒಂದು ಹೂ ಬಿಟ್ಟರೆ ಒಂದು ವಾರ ಇರ್ತದೆ. ಇದು ನೋಡಿ ಇನ್ನೊಂದು ಥರದ ದಾಸವಾಳ. ದಾಸವಾಳ ತುಂಬ ಗಿಡ ಇದೆ. ನಮ್ಮ ಮನೆಯಲ್ಲೇ ಬೆಳೆದು ದೇವರಿಗೆ ಮುಡಿಸುವಾಗ ಒಂಥರ ಖುಷಿ ಆಗ್ತದಲ್ಲ, ಆ ಥರ. ದಾಸವಾಳ ಕೂಡ ಒಂದು ಮೆಡಿಸಿನಲ್ ಪ್ಲ್ಯಾಂಟ್ ಆ್ಯಕ್ಚುಲಿ. ಈಗೆಲ್ಲ ದಾಸವಾಳದ ಟೀ ಎಲ್ಲ ಇಡ್ತಾರೆ. ಇದನ್ನು ನಾವು ಪರಂಗಿ ಹೂವು ಅಂತ ಹೇಳ್ತೇವೆ. ಬೇರೆ ಭಾಷೆಯಲ್ಲಿ ಏನಾದರೂ ಹೆಸರಿದೆಯಾ ಗೊತ್ತಿಲ್ಲ ನನಗೆ. ನಮ್ಮ ಊರಲ್ಲಿ ಪರಂಗಿ ಹೂವು ಅಂತ ಹೇಳೋದು. ಇದು ಕನಗಿಲೆ ಗಿಡ. ಕನಗಿಲೆ ಗಿಡ ತುಂಬ ವಿಷಕಾರಿ ಅಂತ ಹೇಳ್ತಾರೆ. ಈ ಸಲ ಕೇರಳದಲ್ಲಿ ಒಂದು ಸ್ಟೂಡೆಂಟ್ ತೀರ್ಕೊಂಡಿದ್ರು ಇದರ ಎಲೆಯನ್ನು ತಿಂದು. ಅವರೇನೋ ಫೋನಲ್ಲಿ ಮಾತಾಡ್ತಿರುವಾಗ ಬೈ ಮಿಸ್ಟೇಕ್ ಆಗಿ ಬಾಯಿಗೆ ಹಾಕಿ ಜಗ್ದಿದ್ರು, ಅವ್ರದ್ದು ಡೆತ್ ಆಗಿದೆ ಅಂತ ಎಲ್ಲ ಒಂದು ರಿಪೋರ್ಟ್ ಓದಿದ್ದೆ ನಾನು. ಈ ಹೂವಿನ ಗಿಡ ಇದೆ, ಇದಕ್ಕೆ ಹೆಸರು ಗೊತ್ತಿಲ್ಲ ನನಗೆ, ಮಾತ್ರ ಹೂವು ಚಂದ ಇದೆ. ಇದು ರೆಡ್ Rose, ಅದೇ ದೊಡ್ಡ ದೊಡ್ಡ Rose ಬರ್ತದಲ್ಲ, ಊಟಿ Rose ಅಂತಾರಲ್ಲ ಆ ಥರ Rose, ಬಟನ್ Rose ಅಲ್ಲ. ನೋಡಿ ಇದು ಶೇಂಗಾ ಕಡಲೆಕಾಯಿ ಗಿಡ, ಜೊತೆಗೆ ಒಂದು ಬಡೆಸೊಪ್ಪು ಗಿಡ, ಸೋಂಪು ಕಾಳು ಗಿಡ ಇದೆ. ಸೋಂಪು ಕಾಳು ಗಿಡ ಆಮೇಲೆ ತೋರಿಸ್ತೀನಿ, ದೊಡ್ಡದು ಬೇರೆ ಇದೆ. ನೋಡಿ ಇದೊಂಥರ ದಾಸವಾಳ. ಇದು ನಮ್ಮ ಮಂಗಳೂರು ಸೌತೆಕಾಯಿ. ಇನ್ನೊಂದು ಮಂಗಳೂರು ಸೌತೆಕಾಯಿ ಬಳ್ಳಿ ಇತ್ತು, ಅದು ಹೋಯ್ತು ಈಗ. ಅದರಲ್ಲಿ ಒಂದು ದೊಡ್ಡ ಸೌತೆಕಾಯಿ ಆಗಿತ್ತು, ಒಂದು 2.5-3 kg ಅಷ್ಟು. ಇದು ನಮ್ಮ ಊರಿನ ಬೆಂಡೆಕಾಯಿ. ಈ ಕಡೆ ಬೆಂಡೆಕಾಯಿ ತುಂಬ ಗ್ರೀನ್ ಇರ್ತದೆ, ಡಾರ್ಕ್. ನಮ್ಮ ಊರಲ್ಲಿ ಸ್ವಲ್ಪ ಮೈಲ್ಡ್ ಗ್ರೀನ್ ಇರೋದು. ಇನ್ನು ಮರಗೆಣಸು ಮತ್ತು ಬಾಳೆ ಗಿಡ, ಇದನ್ನು ನಾವು ಗೊಂಡೆ ಹೂವು ಅಂತೇವೆ. ಇದು ನೋಡಿ ಕೊತ್ತಂಬರಿ ಸೊಪ್ಪು ಈಗ ಬರ್ತಾ ಇದೆ, ಚಿಕ್ಕ ಚಿಕ್ಕದು, ಇನ್ನು ದೊಡ್ಡದಾಗಲಿಲ್ಲ. ಇದೇ ಹೇಳಿದ್ದು ನಾನು ಗೊಂಡೆ ಹೂವು ಅಂತ. ಇದರಲ್ಲೂ 2-3 ಕಲರ್ ನೋಡಿದ್ದೇನೆ ನಾನು. ಇದು ಬಾರಿ ಹಳದಿ ಒಂದೇ ಇರೋದು. ಇದು ಸದಾಪುಷ್ಪ ಅಥವಾ ನಿತ್ಯ ಪುಷ್ಪ ಅಂತ ಹೇಳ್ತೇವೆ. ಬೇರೆ ಏನಾದರೂ ಹೆಸರುಗಳಿದ್ರೆ ಕಮೆಂಟ್ ಮಾಡಿ ಹೇಳಿ ಆಯಿತಾ. ನಾನು ನಮ್ಮ ಊರಲ್ಲಿ ಹೇಳೋ ಹೆಸರು ಹೇಳೋದು. ಇದು ಕರಿಬೇವು ಸೊಪ್ಪು ಈಗ ಚಿಗುರ್ತಾ ಇದೆ. ನಮ್ಮಲ್ಲಿ ಬೇವು ಸೊಪ್ಪು ಅನ್ನೋದು, ಇದಕ್ಕೆ ಕರಿಬೇವು ಅನ್ನೋದಿಲ್ಲ. ಮತ್ತೊಂದು ಕಹಿ ಬೇವು. ಇಲ್ಲಿ ಬೇವು ಸೊಪ್ಪು ಅಂತ ಹೇಳಿದರೆ ಕಹಿ ಬೇವು ಸೊಪ್ಪು ಹೇಳ್ತಾರೆ. ನೋಡಿ ರೆಡ್ Rose. ಇದು ಪಪ್ಪಾಯ ಮರದಲ್ಲಿ ನೋಡಿ ಫುಲ್ ಹೂವು ಬಿಟ್ಟಿದೆ. ಇದು ಚೆರಿ ಟೊಮೆಟೊದ ಗಿಡ ತುಂಬ ಆಗಿತ್ತು. ಅದು ಒಂದು ಗಿಡ ಇದ್ದರೆ ತುಂಬ ಆಗ್ತದೆ. ಈಗ ಆಗಿ ಸತ್ತೋಗಿದೆ ಗಿಡ, ಈಗ ಮತ್ತೆ ಹುಟ್ಟಿದೆ ಅಲ್ಲ ಚಿಕ್ಕ ಚಿಕ್ಕದು. ನೋಡಿ ಕೃಷ್ಣ ತುಳಸಿ ತುಂಬ ಇದೆ. ಇದು ಸೆಗಣಿ ಹುಡಿ ತಂದಿಟ್ಟದ್ದು ಗಿಡಗಳಿಗೆ ಹಾಕಲಿಕ್ಕೆ ಅಂತ. ಮತ್ತು ಅಮೆರಿಕನ್ ಮ್ಯಾರಿಗೋಲ್ಡ್ ಅದು ತುಂಬ ಇದೆ. ಅಮೆರಿಕನ್ ಮ್ಯಾರಿಗೋಲ್ಡ್ ಅಂತೂ ತುಂಬ ಅಲ್ಲಲ್ಲಿ ಹುಟ್ಟಿ ತನ್ನಷ್ಟಕ್ಕೆ ಬರ್ತಾ ಇದೆ, ಅದು ನಾವು ಹಾಕುವುದಲ್ಲ. ನೋಡಿ ಕನಗೆಲ್ಲ ಇನ್ನೊಂದು ಕಲರ್ ಇದು ಗಿಡ.
ಮತ್ತೆಲ್ಲ ಆಲ್ಮೋಸ್ಟ್ ದಾಸವಾಳ ಗಿಡಗಳೀಗ ಹಾಕ್ತಾ ಇರೋದು ಹೊಸದಾಗಿ. ನೋಡಿ, ಅಲ್ಲೊಂದು ಸೀಮೆ ಬದನೆಕಾಯಿಯನ್ನು ಹೂತಿಟ್ಟಿದ್ದೇವೆ, ಅದು ಮೊಳಕೆ ಬಂದಿದೆ, ನೋಡುವ ಆಗ್ತದ ಅಂತ ನೋಡುವ ಅಂತ. ನೋಡಿ, ಅಲ್ಲೂ ಒಂದೆರಡು ಮೂರು ದಾಸವಾಳದ ಗಿಡ ಹಾಕಿದ್ದೇವೆ. ನೋಡಿ, ಇದೇ ಸೋಂಪು ಕಾಳಿನ ಗಿಡ. ನೋಡಿ, ಹೂ ಬಿಡ್ತಾ ಇದೆ. ಇದು ಒಂದು ಗಿಡದಲ್ಲಿ ಸುಮಾರು 200ರಿಂದ 250 ಗ್ರಾಮ್ ಸೋಂಪು ಕಾಳು ಸಿಗ್ತದೆ. ಲಾಸ್ಟ್ ಟೈಮ್ ಒಂದು 2 ಗಿಡದಲ್ಲಿ ನಮಗೆ ತುಂಬ ಸಿಕ್ಕಿತ್ತು. ಇದು ನಮ್ಮ ನೇಬರ್ ಒಬ್ಬರು ಬೀಜ ಕೊಟ್ಟಿದ್ದೆ, ಅದು ಸೋಂಪು ಕಾಳಿದು. ನೋಡಿ, ಇದು ಡ್ರ್ಯಾಗನ್ ಫ್ರೂಟ್ ಗಿಡ. ಇದರಲ್ಲಿ 2-3 ಕಲರ್ ಡ್ರ್ಯಾಗನ್ ಫ್ರೂಟ್ ಇದೆ. ನಾನೊಂದು ತಂದು ಬಕೆಟಿಗೆ ಹಾಕಿದ್ದು, ಬರ್ತದ ಗೊತ್ತಿಲ್ಲ ಅದು ನಮಗೆ. ಇದು ನಮ್ಮ ಊರಲ್ಲಿ ಹೇಳೋದಾದರೆ ಅರಿವೆ ಸೊಪ್ಪು, ಈ ಬ್ಯಾಂಗ್ಳೂರು ಭಾಷೆಯಲ್ಲಿ ಹೇಳಿದರೆ ದಂಟಿನ ಸೊಪ್ಪು. ಗ್ರೀನ್ ಮತ್ತು ರೆಡ್, ರೆಡ್ ಇನ್ನೂ ಚಿಕ್ಕ ಚಿಕ್ಕದಿದ್ದಾವೆ. ಇದು ಮೆಂತೆ ಸೊಪ್ಪು ಆಯಿತಾ, ಎಲ್ಲ ಚಿಕ್ಕ ಚಿಕ್ಕದೀಗ ಬರ್ತಾ ಇರೋದಷ್ಟೇ. ಪಕ್ಕದಲ್ಲಿರೋದು ಕೊತ್ತಂಬರಿ ಸೊಪ್ಪು. ನೋಡಿ, ಈ ಮಲ್ಲಿಗೆ ಗಿಡದಲ್ಲಿ ತುಂಬ ಆಗ್ತಾಯಿತ್ತು, ಈಗ ತುಂಬ ದಿನದಿಂದ ಆಗಲಿಲ್ಲ. ಇದೇ ನಮ್ಮ ಗಾಂಧಾರಿ ಮೆಣಸು ಅಥವಾ ಜೀರಿಗೆ ಮೆಣಸು ಅಂತೇವೆ. ನಾನು ಇದರ ಬಗ್ಗೆ ಒಂದು ವಿಡಿಯೋ ಮಾಡಿ ಇದರಲ್ಲಿ ಚಿಕನ್ ಕರಿಯಲ್ಲೆಲ್ಲೋ ಯೂಸ್ ಮಾಡಿ ತೋರಿಸಿದ್ದೆ, ಒಳ್ಳೆ ಹೆಲ್ತ್ ಬೆನಿಫಿಟ್ ಇರುವಂತಹ ಒಂದು ಮೆಣಸು ಅಂತ. ಇದು ಬೀನ್ಸ್ ಗಿಡ, ಪಕ್ಕದಲ್ಲಿ ಪಾಲಕ್, ಅದು ಸಹ ಚಿಕ್ಕ ಚಿಕ್ಕದಿನ್ನು ಬರ್ತಾ ಇದೆ ಅಷ್ಟೇ. ನೋಡಿ, ಇದು ತೊಂಡೆಕಾಯಿ. ಚಪ್ಪರ ನೋಡಿ ನಗಬೇಡಿ ಆಯಿತಾ ನೀವು. ನೋಡಿ, ಅಮೆರಿಕನ್ ಮ್ಯಾರಿಗೋಲ್ಡ್ ಎಲ್ಲ ಕಡೆ ಹುಟ್ಟಿದೆ, ಅದು ಅಷ್ಟು ತನ್ನಷ್ಟಕ್ಕೆ ಹುಟ್ಟುದು. ಸ್ವಲ್ಪ ಬೀನ್ಸ್ ಗಿಡ ಸಹ ಇದೆ ನೋಡಿ. ಮತ್ತು ಹಾಗಲಕಾಯಿದೊಂದು ಬಳ್ಳಿ, ಫಸ್ಟ್ ಹಾಗಲಕಾಯಿ ಆಗಿದೆ ಇದರಲ್ಲಿ. ಒಂದು ಸಲ ಆಗಿತ್ತು, ತುಂಬ ಆಗ್ತಾಯಿತ್ತು ಆವಾಗ, ಅದು ಸತ್ತೋಗಿ ಈಗ ಹೊಸ ಗಿಡ ಹಾಕಿದ್ದು ನಾವು. ನೋಡಿ, ಅಮೆರಿಕನ್ ಮ್ಯಾರಿಗೋಲ್ಡ್ ಎಲ್ಲ ಕಡೆ ಹಬ್ತದೆ. ನೋಡಿ, ಅದರ ಅಡಿಯಲ್ಲಿ ಕೊತ್ತಂಬರಿ ಸೊಪ್ಪು ಸಹ ಸ್ವಲ್ಪ ಇದೆ. ಮತ್ತು ಇನ್ನೊಂದು ಎಂತ ಹೇಳಿದರೆ, ಈ ನಮ್ಮ ಊರಿನ ಬಸಳೆ, ಅದು ಈಗಷ್ಟೇ ಹಾಕಿದ್ದು. ಆಮೇಲೆ ಒಂದೇ ಒಂದು ಶುಂಠಿ ಗಿಡ ಇದೆ ನೋಡಿ. ಇದೆ ಚೆರಿ ಟೊಮೆಟೊ ಅಂದರೆ ಇದೆ. ಇದೀಗ ಗಿಡ ಆಯ್ತು, ಅದು ಮುಗಿತಾ ಬಂತು. ನೋಡಿ, ಇದೊಂದು ಥರದ ದಾಸವಾಳ, ತುಂಬ ದೊಡ್ಡ ದಾಸವಾಳ ಅದು, ಯೆಲ್ಲೋ ಕಲರ್ದು ಒಂದು ದಾಸವಾಳ ದೊಡ್ಡ ಹ್ಯೂಜ್ ಇರ್ತದೆ ಅದು. ನೋಡಿ, ಒಂದು ಅಡಿಕೆ ಆ ಗಿಡ ಇದೆ, ಅಡಿಕೆ ತೋಟ ಅಡಿಕೆ ಗಿಡ 2-3 ಇತ್ತು, ಅದು ಸತ್ತೋಯ್ತು, ಈಗ ಒಂದೇ ಉಳಿದಿರೋದು. ಇದು ನಿಂಬೆಹಣ್ಣಿನ ಗಿಡ. ಈ ನಿಂಬೆಹಣ್ಣು ತುಂಬ ದೊಡ್ಡದಾಗ್ತದೆ, ಟೊಮೆಟೊ ಗಾತ್ರದ್ದು. ಆದರೆ ಆದದನ್ನೆಲ್ಲ ಯಾರೋ ಕದ್ದುಕೊಂಡು ಹೋಗಿದ್ದಾರೆ, ನಮಗೆ ಸಿಗಲಿಲ್ಲ. ಇದೊಂದು ಕಬ್ಬು, ಅದು ಪಾಟಲ್ಲಿರೋದು. ಮತ್ತು ಒಂದು ಬ್ರಹ್ಮಕಮಲ. ಇದರಲ್ಲಿ ಬ್ರಹ್ಮಕಮಲ ಒಂದು 2 ವರ್ಷದಲ್ಲಿ ಎಷ್ಟು ಬಿಟ್ಟಿದೆ ಅಂದರೆ ಅಷ್ಟು ಬಿಟ್ಟಿದೆ. ನಾನು ಯಾವುದೋ ವೀಡಿಯೋ ಹಾಕಿರ್ಬೋದು ಇನ್ಸ್ಟಾದಲ್ಲೆಲ್ಲ. ನೋಡಿ, ಇದು ಕಬ್ಬು ಒಂದು ಚಿಕ್ಕದು ನೆಟ್ಟದ್ದು, ಈಗ ಅದಕ್ಕೆ ಒಂದು ಮರಿ ಹಾಕಿ ಇನ್ನೊಂದು ಉಟ್ಕೊಂಡಿದೆ. ನೋಡಿ, ಇದು ನಮ್ಮ ಬುದ್ಧನ ಫ್ರೆಂಡ್. ಬುದ್ಧನಿಗೆ ಬೇಜಾರಾಗಬಾರ್ದು ಅಂತ ಒಂದು ಚಿಕ್ಕ ಗಿಡ ಇಟ್ಟದ್ದು ಅಷ್ಟೇ.